ಗಾಂಧಿ ಅಣ್ಣ ಬಂದಿದ್ರು, ಅವ್ರಿಗೆ ನೋಡ್ಲಿಲ್ಲ, ಕ್ಷಮೆ ಇರಲಿ, ಅವರಿಗೂ ಧನ್ಯವಾದಗಳು. ಹಾಗೂ
ಒಂದೇ ಒಂದು ಟೀಮ್.
ಶಿವಮೊಗ್ಗ ಜಿಲ್ಲಾ ಫುಟ್ಬಾಲ್ ಲೀಗ್ ಪಂದ್ಯಾವಳಿ 2023-24ರ ಚಾಂಪಿಯನ್ ಹಿರಿಯ ಫುಟ್ಬಾಲ್ ಆಟಗಾರ ಮನ್ಸೂರ್ ಅವರು. ಶಿವಮೊಗ್ಗ ಜಿಲ್ಲಾ ಫುಟ್ಬಾಲ್ ಪಂದ್ಯ ರಿಹಾನ್ ಗೋಲ್ ಕೀಪರ್, ಉದಯೋನ್ಮುಖ ಗೋಲ್ ಕೀಪರ್ ಅಂದ್ರೆ ತಪ್ಪಾಗ್ಲಾರ್ದು ರಿಹಾನ್ ಅವರು. ಮನೀಶ್ ಅವರು ಅವ್ರ ಮನೆಯವ್ರು ಬಂದಿದ್ದಕ್ಕೆ ಜೋಶಲ್ಲಿ ಆಡಿದ್ದಾರೆ ಮನೀಶ್ ಅವರು. ನಿಲು ಅವರು ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದನ್ನಾಗೆ ನಿಲು ಅವರು ಬರೀ ಆಟಗಾರರಲ್ಲ, ಸುಮಾರು ಫೈವ್ ಟೂರ್ನಮೆಂಟ್ಗಳನ್ನ ಆಯೋಜಿಸುತ್ತಾ ಇರ್ತಾರೆ ನಿಲು ಅವರು. ಪವನ್, ಸಿರಾಜ್ ಈ ಪಂದ್ಯಾವಳಿಯಲ್ಲಿ ಅತ್ಯುತ್ತಮ ಪ್ರದರ್ಶನ ನೀಡಿದಂತಹ ಆಟಗಾರ ದಯಾ ಫ್ರೆಂಡ್ಸ್ ತಂಡದಿಂದ ಸಿರಾಜ್ ಅವರು. ಜೀಶನ್, ಅದೇ ವಾಸ್ತವಿಕವಾಗಿ ಇವರು ಗೋಲ್ ಕೀಪರ್, ಈಗ ಫಾರ್ವರ್ಡ್ ಆಡ್ತಿದ್ದಾರೆ ಅಭಿ ಅವರು. ಅತ್ಯುತ್ತಮ ಗೋಲ್ ಕೀಪರ್ ಕೂಡ ಹೌದು ಅವರು. ಕಾರ್ತಿಕ್, ಜಿಲಾನ್. ಜಿಲಾನ್ ಅವರು ಹಿರಿಯ ಫುಟ್ಬಾಲ್ ಆಟಗಾರ, ಸುಮಾರು 20 ವರ್ಷಗಳಿಂದ ಜಿಲ್ಲಾ ತಂಡಕ್ಕೆ ಹಾಗೂ ಅನೇಕ ಪಂದ್ಯಾವಳಿಗಳಲ್ಲಿ ಭಾಗವಹಿಸುತ್ತಿದ್ದಾರೆ ಜಿಲಾನ್ ಅವರು. ಶಾಕೀಬ್ ಅವರು, ಅಬು, ನಾಯರ್, ನಾಸೀರ್, ಕೀರ್ತನ್. ಸ್ವೀಕರಿಸಬೇಕಾಗಿ ಬರ್ಬೇಕಾಗತ್ತೆ. ಮೊದಲಿಗೆ ಸಾಗರ್, ಕ್ಷಮೆಯಲ್ಲಿ ತಂಗರಾಜ್ ಅವರ. ಟೈ ಬ್ರೇಕರ್ನಲ್ಲಿ ಅದೃಷ್ಟ ಒಲಿಯಲಿಲ್ಲ ಅನ್ಸುತ್ತೆ ಅವರಿಗೆ. ಮಲ್ನಾಡ್ ಕಿಕ್ಕರ್ಸ್ ತಂಡ ರನ್ನರ್ಸ್ ಅಪ್ ಆಗಿದೆ. ಮಲ್ನಾಡ್ ಕಿಕ್ಕರ್ಸ್ ತಂಡದ ಆಟಗಾರರಿಗೆ ಹಾಗೂ ವ್ಯವಸ್ಥಾಪಕರಿಗೆ ಧನ್ಯವಾದಗಳು. ಸಜಯ್ ಅವರು, ಹಿರಿಯ ಫುಟ್ಬಾಲ್ ಆಟಗಾರ ಸಜಯ್ ಅವರು. ಸಚಿನ್ ಪದಕ ಸ್ವೀಕರಿಸಿ ಅಲ್ಲೇ ಕೂತ್ಕೊಳ್ಳಿ, ಒಂದು ಟೀಮ್ ಜೊತೆ ಫೋಟೋ ಇರುತ್ತೆ. ರಮೇಶ್ ಅವರು, ಅವರಿಗೆ ಕಟ್ಟಪ್ಪ ಅಂತ ಕರೀತಾರೆ, ಅಭಿಮಾನದ ಆಟಗಾರ ರಮೇಶ್ ಅವರು. ಡ್ಯಾನಿಯಲ್ ಪೀಟರ್, ರಾಹುಲ್, ನಾಯಕರಾದಂತ ಅರುಣ್, ಇಲ್ಲ ಅಲ್ಲ ರೀ, ಉಮೇಶ್ ಅತ್ಯುತ್ತಮ ಆಟ ಪ್ರದರ್ಶನ ಮಾಡಿದ್ದಾರೆ ಉಮೇಶ್ ಅವರು ನಿನ್ನೆಯ ಪಂದ್ಯದಲ್ಲಿ. ಉಮೇಶ್ ಅವರು, ಅರುಣ್ ಅವರು, ನಂತರ ಗಗನ್, ಮಾರ್ಟಿನ್ ಅವರು ಬರಬೇಕು. ಸಮರ್ಥ್, ಗೋಲ್ ಕೀಪರ್ ಅಭಿಷೇಕ್. ಮತ್ತು ಪಂದ್ಯಗಳಿಗೆ ಆಟಗಾರರಿಗೆ ಏನಾದರೂ ಇಂಜುರಿ ಆದ್ರೆ ಸಡನ್ ಆಗಿ ಹೋಗಿ ಟ್ರೀಟ್ ಮಾಡ್ತಾ ಇದ್ರು. ಅವರಿಗೂ ಸಹ.